ಬೆಂಗಳೂರಿನಲ್ಲಿ ಬಿರುಗಾಳಿ ಸಹಿತ ಮಳೆ ಬಂದ ಪರಿಣಾಮವಾಗಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ಅದರಲ್ಲೂ ರಾಜಾಜಿನಗರದಲ್ಲಿ ಬೃಹತ್ ಮರ ಧರೆಗುರುಳಿತು. ಪರಿಣಾಮ ಐದು ಕಾರುಗಳು ಜಖಮಾಗಿದೆ. ಟಾಟಾ ಏಸ್, ಮೂರು ಬೈಕ್ ಜಖಮಾಗಿದೆ. ಮರ ಬಿದ್ದಿದ್ದಕ್ಕೆ ಎರಡು ಮನೆಗಳಿಗೆ ಹಾನಿಯಾಗಿದೆ. ಮನೆಯೊಳಗೆ ಸಿಲುಕಿದ್ರು ಕುಟುಂಬದವರು. ಚಂದ್ರಮ್ಮ ಮತ್ತು ಪೀಟರ್ ಮನೆಯವರು ಪರದಾಡಿದ್ದಾರೆ. ಮನೆ ಮುಂದೆ ನಿಲ್ಲಿಸಿದ್ದ ನೆಂಟರ ಕಾರು ಫುಲ್ ಜಖಮಾಗಿದೆ. ದೃಶ್ಯಗಳಲ್ಲಿ ನೋಡ್ತಿದ್ದೀವಿ. ಬೃಹತ್ತಾದಂತಹ ಮರ ಬುಡ ಸಮೇತ ಉರುಳು ಬಿತ್ತು. ಬಿದ್ದಿದ್ದಕ್ಕೆ ಮನೆಗೆ ಹಾನಿಯಾಗಿದೆ. ಎರಡು ಮನೆಗಳಿಗೆ ಜೊತೆಗೆ ಐದು ಕಾರುಗಳು ಜಖಮಾಗಿದೆ. ಕಾರ್ ಫುಲ್ ಜಖಮ್ ಆಗಿದ್ದು ಈ ವಿಚಾರ ತಿಳಿಸಿದ್ರೂ ಕೂಡ ಸ್ಥಳಕ್ಕೆ ಬಿಬಿಎಂಪಿ ಸಿಬ್ಬಂದಿ ಬಂದಿಲ್ಲ ಅನ್ನೋದು ಈಗ ಆಕ್ರೋಶಕ್ಕೆ ಕಾರಣ ಆಗಿದೆ.
ಮೂರುವರೆ ಮೂರು ಮುಕ್ಕಾಲ್ಗೆ ಸೌಂಡ್ ಬಂದು ಆಚೆ ಬಂದು ನೋಡಿದ್ರೆ ಮರ ಫುಲ್ಲು ಮನೆ ಮುಂದೆ ಬಿದ್ದುಬಿಟ್ಟೈತೆ. ಗೇಟು ತೆಗಿಯೋಕ್ಕಾಗ್ತಾ ಇರಲಿಲ್ಲ. ಆವಾಗಲೇ ಬಂದು B B M B complaint ಮಾಡಿದೆ. ಆಮೇಲೆ ಹೊಯ್ಸಳ ಅವ್ರಿಗೂ ಕಾಲ್ ಮಾಡಿದೆ, ಅವ್ರು ಬಂದಿದ್ರು. ಹಂಡ್ರೆಡ್ಗೆ ಮಾಡಿದ್ರೆ ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ, ಇನ್ನೂ ಬರಲಿಲ್ಲ. ಒಟ್ನಲ್ಲಿ ನಮ್ಗೆ ಆಚೆ ಹೋಗೋಕ್ಕೂ ಆಗ್ತಾಯಿಲ್ಲ. ಕಾರ್ ಚೆನ್ನೈಯಿಂದ ನೈಟ್ ಬಂದಿದ್ದು, ನೆಂಟರು ಬಂದಿದ್ದಾರೆ ಮಗಳು ನೋಡೋಕ್ಕೆ. ಅವ್ರು ನೈಟ್ ಹನ್ನೆರಡು ಗಂಟೆಗೆ ಕಾರ್ ಬಿಟ್ಟಿದ್ದರು. ಬೆಳಿಗ್ಗೆ ಆದರೆ ಈ ಥರ ಆಗೋಯ್ತು. ಹಾಗೇನು ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ ಈಗ.
ಬಿರುಗಾಳಿ ಸಹಿತ ಮಳೆ ಬಂದಿದ್ದರಿಂದಾಗಿ ಬೃಹತ್ ಮರ ಬಿದ್ದು ಇಷ್ಟು ದೊಡ್ಡ ಪ್ರಮಾಣದ ಅವಾಂತರ ಆಗಿದೆ. ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ನೋಡೋಣ ಬನ್ನಿ.
ರಾತ್ರಿ ಸುರಿದಂತಹ ಮಳೆ ಗಾಳಿಗೆ ರಾಜಾಜಿನಗರ ನಾಲ್ಕನೇ ಬ್ಲಾಕ್ನಲ್ಲಿ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಬೆಳಗಿನ ಜಾವ ಮೂರುವರೆಯಿಂದ ನಾಲ್ಕು ಗಂಟೆ ಸುಮಾರಿಗೆ ಬೃಹತ್ ಗಾತ್ರದ ಮರವೊಂದು ಬಿದ್ದಂತಹ ಪರಿಣಾಮದಲ್ಲಿ ಇಲ್ಲಿ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿದಂತಹ ಐದು ಕಾರು ಜೊತೆಗೆ ಬೈಕ್ಗಳು ಹಾಗೆಯೇ ಈ ಎರಡು ಮನೆಗಳಿಗೂ ಕೂಡ ದಿಗ್ಬಂಧನವನ್ನ ಮರ ಹಾಕಿರುವಂಥದ್ದು. ಮನೆಯಲ್ಲಿದ್ದಂತಹ ಜನರು ಹೊರಗಡೆ ಬರೋದಕ್ಕೂ ಕೂಡ ಪರದಾಡುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಅಲ್ಲಿ ಗಮನಿಸಬಹುದು ದೃಶ್ಯದಲ್ಲಿ ದೊಡ್ಡದಾದಂತಹ ಮರ ಬಿದ್ದಂತಹ ಕಾರಣದಿಂದಾಗಿ ರಸ್ತೆಯಲ್ಲಿ ನಿಲ್ಲಿಸಿದಂತಹ ಕಾರಿನ ಗಾಜುಗಳೆಲ್ಲವೂ ಕೂಡ ಪೀಸ್ ಪೀಸ್ ಆಗಿರುವಂಥದ್ದು. ಅದ್ರ ಜೊತೆಗೆ ಅದರ ಪಕ್ಕದಲ್ಲಿ ನಿಲ್ಲಿಸಿರುವಂತಹ ಒಂದು ಟಾಟಾ ಏಸ್, ಹಾಗೇನೆ ಅದರ ಹಿಂದೆ ನಿಲ್ಲಿಸಿರುವಂತಹ ಒಂದು ಕಾರು, ಅದ್ರ ಜೊತೆಗೆ ರಸ್ತೆಯ ಇನ್ನೊಂದು ಬದಿಯಲ್ಲಿ ನಿಲ್ಲಿಸಿರುವಂತಹ ಕಾರು ಸೇರಿದಂತೆ ಮನೆ ಮುಂದೆ ನಿಲ್ಲಿಸಿದಂತಹ ಬೈಕ್ಗಳೆಲ್ಲವೂ ಕೂಡ ಘಟನೆಯಿಂದ ಜಖಂ ಆಗಿರುವಂಥದ್ದು. ಕಾಂಪೌಂಡ್ ಮೇಲೆ ಮರ ಬಿದ್ದಿರುವಂತಹ ಕಾರಣದಿಂದಾಗಿ ಗೇಟ್ ಕೂಡ ಓಪನ್ ಮಾಡೋದಕ್ಕೆ ಆಗೋದಿಲ್ಲ. ಅದ್ರ ಜೊತೆಗೆ ಪೀಟರ್ ಹಾಗೇನೆ ಸಿಬಿ ಅನ್ನೋರು ವಾಸ ಇರುವಂತಹ ಮನೆಯದು. ಆ ಮನೆಗೆ ರಾತ್ರಿ ಒಂದಿಷ್ಟು ಜನ ನೆಂಟರು ಕೂಡ ಬಂದಿದ್ರು. ಹತ್ತು ಜನ ಮನೆಯಲ್ಲಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ರು. ಅಷ್ಟೂ ಜನರು ಕೂಡ ಮನೆಯಲ್ಲೇ ಇರುವಂಥದ್ದು, ಹೊರಗಡೆ ಬರೋದಕ್ಕೆ ಕೂಡ ಆಗದಿರುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಈಗಾಗಲೇ ಹೊಯ್ಸಳ ಸಿಬ್ಬಂದಿ ಸ್ಥಳಕ್ಕೆ ಬಂದಿದ್ದಾರೆ. ಆದ್ರೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಮೂರುವರೆಗೆ ಮಾಹಿತಿಯನ್ನ ಕೊಟ್ಟರು ಕೂಡ ಅವ್ರು ಇನ್ನೂ ಕೂಡ ಸ್ಥಳಕ್ಕೆ ಬಂದು ಮರವನ್ನ ತೆರವು ಮಾಡುವಂತ ಕೆಲಸಕ್ಕೆ ಕೈ ಹಾಕದೇ ಇರುವಂಥದ್ದು ಸಾಕಷ್ಟು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ಬೇಗ ರೆಸ್ಪಾನ್ಸ್ ಮಾಡಬೇಕಾಗುತ್ತೆ ಇಂತಹ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ಅವ್ರು ಇನ್ನೂ ಕೂಡ ಬಂದಿಲ್ಲ ಅನ್ನುವಂಥ ಮಾತನ್ನ ಕುಟುಂಬಸ್ಥರು ಹೇಳ್ತಿರುವಂಥದ್ದು. ಘಟನೆಯಲ್ಲಿ ಸಾಕಷ್ಟು ಘಟನೆಯಿಂದ ಈಗ ಮನೆಯವರು ಕೂಡ ಬೆಚ್ಚಿ ಬಿದ್ದಿರುವಂಥದ್ದು. ಅಂದ್ರೆ ಸುಮಾರು ಮೂರುವರೆಯಿಂದ ನಾಲ್ಕು ಗಂಟೆ ಸುಮಾರಿಗೆ ಒಂದು ದೊಡ್ಡದಾದಂತಹ ಸೌಂಡ್ ಬಂತು. ಏನಾಯ್ತು ಅಂತ ಎದ್ದು ನೋಡೋ ಅಷ್ಟರಲ್ಲಿ ನಮ್ಮ ಮನೆ ಮುಂದೆನೆ ಮರ ಬಿದ್ದೋಗಿತ್ತು ಅನ್ನುವಂಥ ಮಾತನ್ನ ಕೂಡ ಕುಟುಂಬಸ್ಥರು ಹೇಳ್ತಿರುವಂಥದ್ದು. ಈ ಘಟನೆಯಲ್ಲಿ ಬೈಕನ್ನ ಕಳೆದುಕೊಂಡಿರುವಂತಹ ಯುವತಿ ಕಣ್ಣೀರನ್ನ ಕೂಡ ಹಾಕ್ತಾ ಇದ್ದಾಳೆ. ಆದ್ರೂ ಕೂಡ ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ಸ್ಥಳಕ್ಕೆ ಬಿಬಿಎಂಪಿ ಅರಣ್ಯ ಘಟಕ ಸಿಬ್ಬಂದಿಗಳು ಬರ್ದೇ ಇರುವಂಥದ್ದು ನಿಜಕ್ಕೂ ಕೂಡ ದುರಂತ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ರಾಜಪ್ಪ ನಾಯ್ಕ್, ಟಿವಿ ನೈನ್, ಬೆಂಗಳೂರು.
ಅದೃಷ್ಟವಶಾತ್ ಕಾರುಗಳು ಜಖಂ ಆಗಿದೆ, ಮನೇಲಿರೋರಿಗೇನು ಸಮಸ್ಯೆಗಳಾಗಿಲ್ಲ. ಆದರೆ ಹೊರಗೆ ಬರೋದಕ್ಕಾಗ್ತಿಲ್ಲ, ಇಷ್ಟು ದೊಡ್ಡ ಮರ ಬಿದ್ದಿದೆ. ಆದರೆ ಇನ್ನೂ ಸ್ಥಳಕ್ಕೆ ಬಿಬಿಎಂಪಿ ಸಿಬ್ಬಂದಿ ಬಂದಿಲ್ಲ, ತೆರವು ಕಾರ್ಯಾಚರಣೆ ಆರಂಭ ಆಗಿಲ್ಲ ಅನ್ನುವಂಥದ್ದು ಮನೆಯವರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಬೃಹತ್ತಾದಂಥ ಮರ ಅದು, ಸುಮಾರು ಐದು ಕಾರುಗಳು ಜಖಂ ಆಗಿದೆ. ಜೊತೆಗೆ ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡಿರುವಂಥದ್ದು. ಟಾಟಾ ಏಸ್, ಮೂರು ಬೈಕ್, ಐದು ಕಾರು, ಜೊತೆಗೆ ಎರಡು ಮನೆ ಹಾನಿಗೊಳಗಾಗಿರೋದು. ಎರಡೂ ಮನೆಯಲ್ಲೂ ಕೂಡ ಕುಟುಂಬಸ್ಥರಿದ್ರು, ಅದರಲ್ಲೂ ನೆಂಟರಿಷ್ಟರು ಕೂಡ ಬಂದಿದ್ರು. ಸುಮಾರು ಹತ್ತಕ್ಕೂ ಹೆಚ್ಚು ಮನೆ ಇದ್ರು ಅನ್ನುವಂಥದ್ದು ಮಾಹಿತಿ ಲಭ್ಯ ಆಗ್ತಾ ಇದೆ.